The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಪೂರ್ಣಿಮಾ ಪೆರ್ಣಂಕಿಲ. ಸೊ ಇವತ್ತು ಒಂದು banu mushtaq ಅವರು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇದೆಲ್ಲ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಹಾಗೂ ಇಡೀ ಕರ್ನಾಟಕಕ್ಕೆ ಹೆಮ್ಮೆಯ ವಿಚಾರವಾಗಿದೆ. ಸಾಹಿತಿಗಳಿಗೆ, ಬರಹಗಾರರು ಈ ಪ್ರಶಸ್ತಿಯನ್ನು ತುಂಬಾ ಸಂಭ್ರಮಿಸ್ತಾ ಇದ್ದಾರೆ ಹಾಗೂ ಇದು ಕನ್ನಡಕ್ಕೆ ಒಂದ್ ಸಂದ ಒಂದು ಒಳ್ಳೆ ಸಾಹಿತ್ಯಕ್ಕೆ ಸಂದ ಒಂದು ಜಯ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ನಮ್ ಜೊತೆ ಈ banu mushtaq ಅವರಿಂದ ಅವರ ಸಹೋದರಿ ಇಷ್ರತ್ ನಿಸಾರ್ ಅವರು ನಮ್ ಜೊತೆ ಇದ್ದಾರೆ ಮಾತಾಡ್ಲಿಕ್ಕೆ. ಮೇಡಮ್, ನಿಮ್ಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮ್ಮ ಫೆಡರಲ್ ಕರ್ನಾಟಕ ವತಿಯಿಂದ ನಿಮ್ಗೆ ಹಾಗೂ ನಿಮ್ ಫ್ಯಾಮಿಲಿ ಅವರಿಗೆ ಈ ಪ್ರಶಸ್ತಿ ಲಭಿಸಿದ್ದಕ್ಕೆ ಹೃದಯ ಹೃದಯ ತುಂಬಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ madam.
Thank you, thank you Poornima. ಇಡೀ ದೇಶನೇ ಸಂಭ್ರಮಿಸ್ತಾ ಇದೆ. ಪ್ರೀತಿಯ ಮಹಾಪೂರದಲ್ಲಿ ಕೊಚ್ಚಿ ಹೋಗ್ತಾ ಇದೀವಿ ಎಲ್ರು ಕೂಡ. ಇದೊಂದು ತುಂಬಾ ಅತ್ಯಂತ ಮಹತ್ತರವಾದಂತಹ ಐತಿಹಾಸಿಕ ಕ್ಷಣ ಅಂತ ನಮ್ಗನ್ಸುತ್ತೆ. ಇದು ಸಾಹಿತ್ಯಕ್ಕೆ, ಕನ್ನಡ ಲಿಟ್ರೇಚರ್ಗೆ ಒಂದು ಸಂದಂತಹ ಜಯ ಅಂತ ಹೇಳಿದ್ರು ಕೂಡ ಅದ್ರ ಜೊತೆಗೆ ನನ್ಗನ್ಸುತ್ತೆ ಇದು ಇಲ್ಲಿಯವರೆಗಿನ ಹೆಣ್ಣು ಮಕ್ಕಳ ಹೋರಾಟಗಳಿಗೆ, ಒಂದು ಫೆಮಿನಿಸ್ಟ್ ಪರ್ಸ್ಪೆಕ್ಟಿವ್ ಬಿಲ್ಡಿಂಗಿಗೆ ಸಂಬಂಧಪಟ್ಟಂಗೆ ನಡೆದಿರುವಂತಹ ಹೋರಾಟಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮನ್ನಣೆ ಸಿಕ್ಕಿದೆ ಇವತ್ತು. ಇದು ಅದೊಂದು ನ್ಯಾಯಯುತವಾದಂತಹ ಒಂದು ಮನ್ನಣೆ, ಅದು ಬಾನು ಅವ್ರ ಮೂಲಕ ಬಂದಿದೆ ಅಂತ ಅನ್ಸುತ್ತೆ ನನಗೆ.
ಮೇಡಮ್, ನೀವು ಸಹೋದರಿ, ನಿಮ್ಮ ಬಾನು ಅಂದ್ರೆ ಭಾನುವರ ಸಹೋದರಿಯಾಗಿ ನಿಮ್ಮ ಒಡನಾಟ ಹೇಗಿತ್ತು ಮ್ಯಾಮ್? ಮತ್ತೆ ಅವರ ಚಿಕ್ಕಂದಿನಿಂದ ಸಣ್ಣ ವಯಸ್ಸಲ್ಲಿ ಬರವಣಿಗೆಯ ಕ್ಷೇತ್ರದಲ್ಲಿನ ಆಸಕ್ತಿ ಎಲ್ಲ ಹೇಗಿತ್ತು ಅವರಿಗೆ? ಹೇಗೆ ಆಸಕ್ತಿ ಬಂತು ಬರವಣಿಗೆಯಲ್ಲಿ, ಸಾಹಿತ್ಯದ ಮೇಲೆ ಹೇಗೆ ಆಸಕ್ತಿ ಬಂತು ಅವರಿಗೆ?
ಬಾನು ನನ್ನ ಅಕ್ಕ ಹೌದು, ಆದ್ರೆ ನನಗಿಂತ 14 ವರ್ಷ ದೊಡ್ಡವರು. ಹಾಗಾಗಿ ನನಗೆ ಎರಡನೇ ಅಮ್ಮ ಅವರು. ಸೊ ಅವರನ್ನ ನೋಡಿ ಇನ್ಸ್ಪೈರ್ ಆಗಿ ಬೆಳೆದಿರೋಳು ನಾನು ಕೂಡ. ಮತ್ತೆ ಒಂದ್ ರೀತಿನಲ್ಲಿ ಅಮ್ಮಂಗೆ ಮತ್ತೆ ಬಾನುಗೆ ಇದ್ದಂಥದ್ದು 14 ವರ್ಷದ ವ್ಯತ್ಯಾಸನೇ.
ಓ.
ಸೊ ಅವರಿಬ್ರು ಒಂದ್ ರೀತಿಯಲ್ಲಿ ಅವರಿಬ್ರು ಒಡನಾಡಿಗಳ ತರದಲ್ಲಿ. ಸೊ ಅಮ್ಮ ತುಂಬಾ ಸಾಫ್ಟ್ ಆದ್ರಿಂದ, ಮತ್ತೆ ನಾವು 6 ಜನ ಹೆಣ್ಮಕ್ಳು ಬಾನು ಅವರನ್ನ ಸೇರಿಸ್ಕೊಂಡ್ ಹಾಗೆ. ಸೊ ಒಂದು ರೀತಿಯಲ್ಲಿ ಆ ಹದ್ದಿನ ಕಣ್ಣು ನಮ್ಮನ್ನೆಲ್ಲ ಒಂದ್ ರೀತಿಯಲ್ಲಿ ಆ ಹೆಣ್ಣು ಕೋಳಿಯ ತರದಲ್ಲಿ ಅವರ ರೆಕ್ಕೆಗಳಲ್ಲಿ ನಮ್ಮನ್ನು ಬಚ್ಚಿಟ್ಕೊಂಡು ಈ ಪ್ರಪಂಚದ ಕಣ್ಣಿನಿಂದ ಅವರ ಒಂದು ದೌರ್ಜನ್ಯಗಳಿಂದ ರಕ್ಷಿಸ್ತಾ ಒಂದ್ ರೀತಿನಲ್ಲಿ ಎಲ್ಲವನ್ನು ತಾನು ಮೊದಲು ನನ್ನನ್ನು ದಾಟ್ ಮುಂದಕ್ಕೆ ಹೋಗ್ಬೇಕು ನೀವು ಅನ್ನುವಂತಹ ಒಂದು ಆ ಒಂದು ಬಲವಾದಂತಹ ಒಂದು ತಡೆಗೋಡೆಯನ್ನ ನಮ್ಮ ಸುರಕ್ಷತೆ ಮತ್ತು ಹೊರಗಿನ ಪ್ರಪಂಚದ ನಡುವೆ ಅವರು ಕಟ್ಟಿದ್ರು. ಸೊ ಅವರು ತುಂಬಾ ಓಡಾಟಗಳನ್ನ ಮಾಡ್ತಾ ಇದ್ರು. ಹೆಡ್ ಮಿಸ್ಟ್ರೆಸ್ ಆಗಿ ಕೆಲಸನೂ ಸ್ಟಾರ್ಟ್ ಮಾಡಿದ್ರು. ಮದ್ವೆ ಆಗಿ ಮಕ್ಕಳು ಎಲ್ಲ ಆಯ್ತು. ಬಟ್ ಬಾನು ಹೇಗೆ ನಮಗೆ ತಾಯಿ ಆದ್ರು, ಅವರು ಇವತ್ತು ಇಷ್ಟರ ಮಟ್ಟಕ್ಕೆ ಮುಂದಕ್ಕೆ ಹೋಗಿ ತುಂಬಾ ನಿರ್ಭಯದಿಂದ ತಮ್ಮ ಎಲ್ಲಾ ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಕ್ಕೆ ಕೂಡ ಅವರ ಇಡೀ ಫ್ಯಾಮಿಲಿ ಜೊತೆಗೆ ನಿಂತದ್ದು ಕೂಡ ಅಷ್ಟೇ ಒಂದು ಇದು. ಗೊತ್ತು ನಿಮಗೆ ಹೆಣ್ಮಕ್ಳಿಗೆ ಯಾವ ತರದ ಬಂಧನಗಳಿರ್ತವೆ, ಯಾವ್ಯಾವ ತರದ.
ಅದರಲ್ಲೂ ಮೇಡಮ್ ಈ ಕಮ್ಯುನಿಟಿಯಲ್ಲಿ, ಮುಸ್ಲಿಂ ಕಮ್ಯುನಿಟಿಯಲ್ಲಿ ಸ್ವಲ್ಪನೇ ಜಾಸ್ತಿ ಅಂತ ಹೇಳ್ಬೋದು.
ಹೌದು, ಹಾ, ಜಾಸ್ತಿನೂ ಇರುತ್ತೆ ಸ್ವಲ್ಪ. ಮತ್ತೆ ಬಾನುಗೆ ಕೂಡ ಮೂರು ಹೆಣ್ಮಕ್ಳಿದ್ದಾರೆ. ಸೊ ಆ ಹೆಣ್ಮಕ್ಳಿಗೆ ಬಾನು ನಮಗೆ ತಾಯಿ ಆದ್ರು, ನಾವು ಆ ಹೆಣ್ಮಕ್ಳಿಗೆ ತಾಯಿ ಆದ್ವಿ. ಸೊ ಅದು ಒಂದು ರೀತಿಯಲ್ಲಿ ಆ ಪರಂಪರೆ ಇದೆಯಲ್ಲ, ಆ ಪ್ರೊಟೆಕ್ಟಿಂಗ್ ಪರಂಪರೆ ಇದೆಯಲ್ಲ, ಒಂದು ರೀತಿಯಲ್ಲಿ ಮುಂದುವರ್ಕೊಂಡು ಬಂತು. ಹಂಗಾಗಿ ಅದು ನಮ್ಮ ಇಡೀ ಕುಟುಂಬದಲ್ಲಿ ಇವತ್ತಿಗೂನು ಒಂದು ಸಾರಿ ಬಾನು ಕಂಡುಬಿಟ್ರೆ ನಾವೆಲ್ಲ ಓಕೆ. ನಾವು ಚಿಕ್ಕಂದಿನಿಂದ ನೆನಪಿಸ್ಕೊಂಡ್ರೆ ಏನೋ ತಪ್ಪು ಮಾಡಿದ್ದಕ್ಕೆ ನನ್ಗೆ ಮತ್ತು ನನ್ನ ಟ್ವಿನ್ ಸಿಸ್ಟರ್ಗಿಬ್ರಿಗೂ ಒಂದ್ ಕಾಲ್ ಮೇಲೆ ಎತ್ತಿ ನಿಲ್ಲಿ ಅಂತ ಹೇಳಿ ನಿಲ್ಸಿ ಅವ್ರ ಮರ್ತೆಲ್ಲ ಹೋಗ್ಬಿಟ್ರು ಕೆಲ್ಸಕ್ಕೆ. ನಾವು ಮಧ್ಯದಲ್ಲಿ ಸ್ವಲ್ಪ ಚೀಟಿಂಗ್ ಮಾಡಿದ್ವಿ, ಕಾಲ್ ಕೆಳಗೆ ಬಿಟ್ವಿ, ಎತ್ತದ್ವಿ, ಎಲ್ಲ ಮಾಡಿದ್ವಿ. ಆದ್ರೂ ಕೂಡ ಅವ್ರು ಬರೋವರೆಗೂ ಅಲ್ಲೇ ನಿಂತಿದ್ವಿ, ನಾವು ಅಲ್ಲಾಡಿರ್ಲಿಲ್ಲ. ಅವ್ರು ವಾಪಸ್ ಬಂದ ಆಮೇಲೆ ಅವ್ರಿಗೆ ಗಾಬರಿ ಆಯ್ತು.
ಅಂದ್ರೆ ಚಿಕ್ಕಂದಿಂದ ಕೂಡ ತುಂಬಾ ಶಿಸ್ತು.
ಹಾ, ಶಿಸ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿಯಲ್ಲಿ ಬೇರೆಯವರು ತುಂಬಾ ಅನಾಯಾಸವಾಗಿ ನನ್ನ ಒಂದು ತಂಗಿಯರನ್ನ, ಅಂದ್ರೆ ಒಬ್ಬ ನಾನು ಹೇಳಿದ್ನಲ್ಲ ತಾಯಿ ಅಂತ ಅಂದಾಗ ಆ ತಾಯಿಯ ಮೊದಲ ಒಂದು ಆದ್ಯತೆ ನನ್ನ ಮಕ್ಕಳ ಸುರಕ್ಷತೆ ಅನ್ನೋದು. ಸೊ ಆ ಸುರಕ್ಷತೆ ಅನ್ನೋ ಆ ಸುರಕ್ಷತೆಯ ಗೋಡೆಯನ್ನ ನಮಗೆ ಒದಗಿಸಿದವರು, ಕಟ್ಟಿದವರು, ನಮ್ಮ ಎಲ್ಲಾ ಚಟುವಟಿಕೆಗಳಿಗೆ ಬೆನ್ನೆಲುಬಾಗಿ ನಿಂತವರು. ಬಾನುಗೆ ಹೇಗೆ ನನ್ನ ತಂದೆ ಮತ್ತು ತಾಯಿ ಇಬ್ರು ಆ ಸಪೋರ್ಟ್ ಸಿಸ್ಟಮ್ ಅನ್ನ ಒದಗಿಸಿದ್ರು, ನಂತರದಲ್ಲಿ ಅವರ ಹಸ್ಬೆಂಡ್ ಅದನ್ನ ಒದಗಿಸಿದ್ರು, ಅದೇ ತರದಲ್ಲಿ ಅವರು ನಮಗೆ ಪ್ರತಿಯಾಗಿ, ಅಂದ್ರೆ ಇದು ಒಂದು ರೀತಿಯಲ್ಲಿ ಆ ಕುಟುಂಬದ ಒಳಗಡೆ ನಮಗೆ ಒಬ್ರಿಗೊಬ್ರು ಆತುಕೊಳ್ಳುವಂಥದ್ದು, ಒಬ್ರನ್ನೊಬ್ರು ಸಂಭಾಳಿಸ್ಕೊಳ್ಳುವಂಥದ್ದು ಅವಶ್ಯಕತೆ ಬಂದಾಗ ಅದೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ನಾವು in a way we are blessed in the family. So yes.
Madam, ನಿಮ್ಮಲ್ಲಿ ಇವಾಗ ಮರೆಯಲಾರದ ಒಂದು ಘಟನೆ ಏನಾದ್ರು ಇದ್ರೆ ನಮ್ಮ ಜೊತೆ ಹಂಚ್ಕೊಳ್ತೀರಾ?
ಏನನ್ನ?
ಭಾನು ಅವ್ರ ಜೊತೆ ಮರೆಯಲಾಗದ ಒಂದು ಘಟನೆ ಇರ್ಬೋದಿಲ್ಲ, ನಿಮ್ಮ ಫ್ಯಾಮಿಲಿ ಜೊತೆ ಯಾವ್ದಾದ್ರು ಒಂದು ಮರೆಯಲಾಗದ ಘಟನೆ ಇರ್ಬೋದು, ಅಂತನೂ ಹಂಚ್ಕೊಳ್ತೀರಾ ನಮ್ ಜೊತೆ? ಯಾವ್ದಾದ್ರು ತುಂಬಾ ಕಾಡುವಂತ ಘಟನೆ ಇಲ್ಲ ಕಾಡೋ ವಿಷಯಗಳು.
ಹಾ, ಇದು ತಕ್ಷಣಕ್ಕೆ ನನ್ಗೆ ಜ್ಞಾಪಕಕ್ಕೆ ಬರೋದು ಅಂತ ಹೇಳಿದ್ರೆ I think 2000 ಭಾನು ಅವರ ಜೊತೆಗೆ ತುಂಬಾ ಮರೆಯಲಾರದ ಘಟನೆಗಳಿದೆ ನಮ್ಮ ಜೊತೆಗೆ. ಓಕೆ, ಬಟ್ ಅವರ ಸ್ಟ್ರೆಂತ್ ಅನ್ನ ಹೇಳುವಂತಹ, ಅವರ will power ಅನ್ನ ಹೇಳುವಂತಹ ಒಂದು ವಿಷಯ ಹೇಳಬೇಕು ಅಂತ ಹೇಳಿದ್ರೆ, I think 2010-11 ಅಷ್ಟೊತ್ತಿಗೆ ಅವರಿಗೆ ತುಂಬಾ ಕಾಲ್ ನೋವಿತ್ತು, ಸಿಕ್ಕಾಪಟ್ಟೆ ಕಾಲ್ ನೋವಿತ್ತು ಅವರಿಗೆ, ಹತ್ತ ಕೆಳಿಯಕ್ಕೆಲ್ಲ ಕಷ್ಟ ಆಗ್ತಾ ಇತ್ತು. ಸೊ ಹೇಳಿದ್ರೆ ಎಲ್ರು ಗಲಾಟೆ ಮಾಡ್ತಾರೆ ಅಂತ ಹೇಳಿ ಯಾರಿಗೂ ಹೇಳದೆ ಅಪೋಲೋನಲ್ಲಿ ಬಂದು ಡಾಕ್ಟರ್ನ ಮೀಟ್ ಮಾಡಿ ಎರಡೂ ಕಾಲಿನ ಸರ್ಜರಿ ಒಟ್ಟಿಗೆ ಮಾಡಿಸ್ಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟು ಹೋಗಿ ಅವರೊಬ್ಬರೇ ಅಡ್ಮಿಟ್ ಆಗ್ಬಿಟ್ರು. ಆಮೇಲೆ ನಮ್ಗೆ ಗೊತ್ತಾಗಿದ್ದು. ಸೊ ನಾವೆಲ್ಲ ಆಮೇಲೆ ಹೋಗಿ ಎಲ್ಲರೂ ಗಲಾಟೆಗೆ ನಿಂತ್ಕೊಂಡು ಜಗಳ ಮಾಡಿ ಅತ್ತು ಕರೆದು, ಬಟ್ ಫೈನಲಿ ಇದನ್ನ ಸರ್ಜರಿಯನ್ನ ಮಾಡಿಸ್ಕೊಂಡು ಅವರು ಅದೇ will power ಅಲ್ಲಿ she recovered back ಅಂದು ಬಂದ್ರು.
okay ಮೇಡಮ್, ಇವರು ಇವಾಗ ನಿಮ್ದು banu mushtaq ಅವ್ರದ್ದು, ನಿಮ್ ತಂಗಿ ಅಕ್ಕಂದು ಯಾವ್ದು ಫೇವ್ರೆಟ್ ಕೃತಿ ಮ್ಯಾಮ್? ಯಾವ್ದು ನಿಮ್ಗೆ ತುಂಬಾ ಇಷ್ಟವಾದ ಕೃತಿ?
ನಾನು ಪದೇ ಪದೇ ಯಾವಾಗ್ಲೂ ಹೇಳ್ತಾ, ತುಂಬಾ ಅವರ ಎಲ್ಲ ಕಥೆಗಳು ನನಗೆ ಇಷ್ಟ ತುಂಬಾ. ಆದ್ರೆ ಅದರಲ್ಲಿ ನಮ್ಮೊಳಗಿನ ಸಫೀರಾ ಅಂತ ಒಂದು ಕತೆ ಇದೆ. ಅದು ಟ್ರಾನ್ಸ್ಲೇಟ್ ಆಗಿಲ್ಲ,
ಓಕೆ.
ಅದು ಹಸಿನಾದಲ್ಲಿ ಇದೆ. ಅದು ಇದ್ರಲ್ಲಿ ಅದ್ರಲ್ಲಿ ನಮ್ಮೊಳಗಿನ ಸಫೀರಾ ಅಂತ ಇದೆ ಒಂದು. ಆ ಕಥೆ ನನಗೆ ತುಂಬಾ ಇಷ್ಟ. ನಾನು ಯಾವಾಗ್ಲೂ ನಾವು ಮಾತುಕತೆ ಆಡುವಾಗ ಏನಾದ್ರೂ ಘಟನೆಗಳು, ಅದಕ್ಕೆ ಸಂಬಂಧಪಟ್ಟಂತ ಘಟನೆಗಳು ನಡೆದಾಗ ನಾನ್ ತಕ್ಷಣಕ್ಕೆ ಭಾನುಮುಖ ನೋಡ್ಬಿಟ್ಟು ನಮ್ಮೊಳಗಿನ ಸಫೀರಾ ಅಂತೀನಿ. ಅವ್ರು ಅದಕ್ಕೆ ದೊಡ್ಡದಾಗಿ ನಕ್ಬಿಟ್ಟು ಹೌದು ಹೌದು ನಮ್ಮೊಳಗಿನ ಸಫೀರಾ ಅಂತಾರೆ. ಅಂದ್ರೆ ಅದು ನಮ್ಮ ಬದುಕಿನ ಭಾಗವಾಗಿ ನನಗೆ ಅದು ಒಂಥರ ಬಂದಿರುವಂತಹದ್ದು.
ಓಕೆ ಮೇಡಮ್, ಇವಾಗ ಮಹಿಳಾ ದೌರ್ಜನ್ಯದ ಕುರಿತು ದನಿ ಎತ್ತಿದ್ರು ಮೇಡಮ್ ಅವರು. ಸೊ ಕುಟುಂಬದ ಬೆಂಬಲ ಹೇಗಿತ್ತು ಮೇಡಮ್ ಆ ಅಂತ ಮಹಿಳಾ ದೌರ್ಜನ್ಯಗಳಿಗೆ ದನಿ ಎತ್ತುವಾಗ ಹೇಗೆ ಸಪೋರ್ಟ್ ಮಾಡ್ತಿದ್ರು ಕುಟುಂಬದವರು?
ಕುಟುಂಬದ ಸಪೋರ್ಟ್ ನಾನು ಆಗ್ಲೇ ಹೇಳಿದ್ನಲ್ಲ ನಿಮಗೆ, ಅಗತ್ಯವಿದ್ದಾಗ ಬೆನ್ನಿಗೆ ಬೆನ್ನು ಕೊಟ್ಟು ಹೆಗಲಿಗೆ ಹೆಗಲು ಕೊಟ್ಟು ನಿಂತ್ಕೊಂಡಂತಹದ್ದು ಇಡೀ ಕುಟುಂಬ. ನಮ್ಮ ತಾಯಿ ತೀರಾ ಓದ್ದವ್ರೇನಲ್ಲ ನಮ್ಮ ತಾಯಿ. ಅವಾಗ ಒಂದ್ಸಾರಿ ಅವ್ರ ಮೇಲೆ ಫತ್ವಾ ಹಾಕಿದಾಗ ಅವರು ಬಾನುನ ಕೂರಿಸ್ಕೊಂಡು ಕೇಳಿದ್ರು, ಏನ್ ಬರ್ದಿದೀಯ ನೀನು, ಯಾಕೆ ಇವ್ರು ಹೀಗೆಲ್ಲ ಮಾಡ್ತಾ ಇದ್ದಾರೆ ನಿಮ್ಗೆ ಅಂತ ಹೇಳಿ. ಅದಕ್ಕೆ ಬಾನು ಅವ್ರು ಹೇಳಿದ್ರು, ನಾನು ಹೆಣ್ಮಕ್ಳಿಗೆ ಮಸೀದಿ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಕೊಡ್ಬೇಕು, ಕೊಟ್ಟಿದೆ, ಧರ್ಮ ಕೊಟ್ಟಿದೆ, ಆದ್ರೆ ಕೆಲವು ಪುರುಷಾಧಿಪತ್ಯದ ಮೌಲ್ಯಗಳು ಅದನ್ನ ತಡೀತವೆ ಅಂತ ಹೇಳಿದ್ದೆ, ಹಂಗಾಗಿ ಅದಕ್ಕೋಸ್ಕರ ಅವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಒಂದು ಕ್ಷಣ ಸುಮ್ಮನಾದಂತಹ ಅಮ್ಮ ಆಮೇಲೆ ಹೇಳಿದ್ರು, ನಾನು ಹಜ್ಜಿಗೆಲ್ಲ ಹೋಗಿ ಬಂದಿದ್ದೀನಲ್ಲ, ಅಲ್ಲೆಲ್ಲ ನೋಡಿದೀನಿ, ಎಲ್ಲ ಕಡೆ ಮಸೀದಿಯಲ್ಲಿ ಹೆಣ್ಮಕ್ಳಿಗೆ ಪ್ರವೇಶ ಇದೆ, ನೀನೇನು ತಪ್ಪು ಮಾಡಿಲ್ಲ, ನಿನಗ್ ಭಯ ಆಗ್ತಾ ಇದೆಯಾ, ನಿನ್ ಹೆಣ್ಮಕ್ಳ ಬಗ್ಗೆ ನಿನಗೆ ಭಯ ಇದೆಯಾ, ನೀನೇನ್ ಚಿಂತೆ ಮಾಡ್ಬೇಡ, ನಿನ್ ಮಕ್ಕಳದ ಎಲ್ಲಾ ಜವಾಬ್ದಾರಿ, ಅವ್ರನ್ನ ಓದ್ಸೋದು, ಅವ್ರನ್ನ ಬೆಳೆಸೋದು, ಮದ್ವೆ ಮಾಡಿಸೋದು ಎಲ್ಲಾ ಜವಾಬ್ದಾರಿ ನಾನು ತಗೊಳ್ತೀನಿ, ಇದು ನಿನ್ನ ಸತ್ಯದ ಹೋರಾಟ, ನೀನು ಹೋರಾಟ ಮಾಡು, ನಾವಿದ್ದೀವಿ ನಿನ್ ಜೊತೆಗೆ. ಅಂದ್ರೆ ಒಬ್ಬ ನಮ್ಮ ಈ ಮಟ್ಟಕ್ಕೆ ನೋಡಿದ್ರೆ, ಶಿಕ್ಷಣದ ಮಟ್ಟದಲ್ಲಿ ನೋಡಿದ್ರೆ ಅನಕ್ಷರಸ್ಥ ಒಬ್ಬ ಮಹಿಳೆ ಆ ಮಟ್ಟದ ಒಂದು ಬೆಂಬಲವನ್ನ ಸೂಚಿಸೋದು, ನಮ್ಮ ತಂದೆ ತಾಯಿ ಇಬ್ಬರ ಬೆಂಬಲ ಇದೆಯಲ್ಲ, ಅದು ನಮ್ಗೆಲ್ಲರಿಗೂ ಒಂದು ರೀತಿಯಲ್ಲಿ ಸಾಕಷ್ಟು ತಾಕತ್ತನ್ನ ಕೊಟ್ಟಿದೆ. ಇವತ್ತು ನಾವೆಲ್ಲ ಏನ್ ಆಗಿದೀವಿ ಅದನ್ನ ಆಗದಿಕ್ಕೆ ನಮಗೆ ಆ ಸಪೋರ್ಟ್ ಸಿಸ್ಟಮ್ ತುಂಬಾ ಕಾರಣ ಆಗಿದೆ ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಒಂದ್ಸಲ ಬಾನು ಅವರಿಗೆ ಒಂದು ಬಹಿಷ್ಕಾರದ ಬೆದರಿಕೆ ಬಂದಿತ್ತು, ಅದನ್ನು ಹೇಗೆ ಎದುರಿಸಿದ್ರು ಮೇಡಮ್ ಅವರು?
ಅದನ್ನ ಹೇಳಿದ್ನಲ್ಲ ನಾನು, ಬಹಿಷ್ಕಾರದ ಬೆದರಿಕೆನಲ್ಲಿ ಅವರು ಹೇಳಿದ್ರು, ನಮ್ಮಲ್ಲಿ ಸತ್ತಾಗ ಮಸೀದಿಯಿಂದ ಸ್ನಾನ ಮಾಡಿಸ್ಲಿಕ್ಕೆ ಒಂದು ಮಂಚ ಎಲ್ಲ ಕೊಡ್ತಾರೆ, ಅದು ಕೊಡುದಿಲ್ಲ ನಿಮ್ಗೆ ಅಂತಂದ್ರು. ಆಮೇಲೆ ಸ್ಮಶಾನದಲ್ಲಿ ಹೂಳ್ಲಿಕ್ಕೆ ಜಾಗ ಕೊಡುದಿಲ್ಲ ನಿಮಗೆ ಅಂತೆಲ್ಲ ಹೇಳಿದ್ರು. ಆಮೇಲೆ ಓಡಾಡ್ಲಿಕ್ಕೆ ಯಾರು ಅವರನ್ನ ಕರ್ಕೊಂಡು ಹೋಗ್ಲಿಕ್ಕೆಲ್ಲ ಆಟೋ ಗೀಟೋ ಬರಬಾರ್ದು ಅಂತ ಎಲ್ಲ ಹೇಳಿದ್ರು. ಆ ತರದ ಎಲ್ಲ ಒಂದಷ್ಟು ನಿರ್ಬಂಧಗಳು ಇತ್ತು ಅದರಲ್ಲಿ. ಅಂದ್ರೆ ಎಲ್ಲರೂ ಅಲ್ಲ, ತುಂಬಾ ಜನ ಸಪೋರ್ಟಿವ್ ಆಗಿ ಇದ್ರು. ಕೆಲವರು ಈ ತರದ ಒಂದು ಇದನ್ನ ಹಾಕಿದಾಗ ನಾವು ಅದನ್ನ ಹೇಳಿದ್ವಿ, ನೀವು ನಮ್ಗೆ ಮಂಚ ಕೊಡುದಿಲ್ವಾ, ಬೇಡ, ನಾವೊಂದು ಮಾಡಿಸ್ಕೋತೀವಿ, ಪರವಾಗಿಲ್ಲ, ನಮ್ ಫ್ಯಾಮಿಲಿಗೆ ಒಂದು ಮಾಡಿಸ್ಕೊಂತೀವಿ ಅಂತ. ಆಮೇಲೆ ಹೂಳೋದಿಕ್ಕೆ ಸ್ಮಶಾನದಲ್ಲಿ ಜಾಗ ಕೊಡುದಿಲ್ಲ, ಬೇಡ, ನಮ್ಮ ಅಂಗಳ ದೊಡ್ಡದಿದೆ, ಅಂಗಳದಲ್ಲಿ ಹಾಕೊಳ್ತೇವೆ ನಾವು ಅಂತ ಹೇಳಿದ್ವಿ. ಆ ಓಡಾಟಕ್ಕೆ ಆಟೋ ಎಲ್ಲ ಬರೋದಿಲ್ಲ, ಬರೋದಿಲ್ವಾ, ಬೇಡ, ಒಂದು ಕಾರ್ ಕೊಂಡ್ಕೊಳ್ಳೋಣ ಅಂತ ಹೇಳಿ ಒಂದು ಕಾರ್ ಕೊಂಡ್ಕೊಂಡ್ವಿ.
ಓಕೆ.
ಅಂದ್ರೆ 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 ಬರೀ ಇದನ್ನ ಅಷ್ಟೇ ತಮಾಷೆಯಾಗಿ ಹೇಳಿ ಮುಗಿಸೋದಲ್ಲ, ಮಾನಸಿಕವಾಗಿ ನಮ್ಮೆಲ್ಲರ ಮೇಲೆ ತುಂಬಾ ಒತ್ತಡ ಇತ್ತು.
ಹೌದು. ಹ್ಮ್. ಹ್ಮ್.
ಸೊ ಸಿಕ್ಕಾಪಟ್ಟೆ ಒತ್ತಡ ಇತ್ತು. ಆದ್ರೆ ನಾವು ಆ ಒತ್ತಡಗಳನ್ನ ನಾವು ಹೇಳ್ಕೊಳಕ್ಕೆ ಶುರು ಮಾಡಿದ್ರೆ ಕುಸ್ದು ಹೋಗ್ತೀವಿ. ಸೊ ಹಂಗಾಗಿ ನಾವು ಆ ಒತ್ತಡಗಳಲ್ಲಿ, ನಾನಾಗ ಬೆಂಗಳೂರಲ್ಲಿದ್ದೆ, ಅವರು ಹಾಸನದಲ್ಲಿದ್ರು.
ಹ್ಮ್.
ಸೊ ಅಂಡ್ ನಾನು ಜನವಾಹಿನಿಯಲ್ಲಿ ಇದ್ದೆ. ಅವರಿಗೆ ಆಗ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿತ್ತು. ಆ ಕಾರಣಕ್ಕೆ ಅವರ ಇಂಟರ್ವ್ಯೂ ಮಾಡಿದ್ರು, ನಮ್ಮ ಹಾಸನದ ಕರೆಸ್ಪಾಂಡೆಂಟು ಇಂಟರ್ವ್ಯೂ ಮಾಡಿದ್ರು.
ಹ್ಮ್.
ಆ ಇಂಟರ್ವ್ಯೂನಲ್ಲಿ ಬಂದಂತ ವಿಷಯಗಳನ್ನ ಇಟ್ಕೊಂಡು ಇಷ್ಟೆಲ್ಲ ನಾಟಕಗಳು ನಡೆದಂತಹದ್ದು. ಸೊ ಹಂಗಾಗಿ ನಾನು ಇಲ್ಲೇ ಇದ್ದೆ, ಅವ್ರು ಅಲ್ಲಿದ್ರು. ನಾನು ಅಂದೆ, ನೀವ್ ಏನ್ ಯೋಚನೆ ಮಾಡ್ಬೇಡಿ, ಚಿಂತೆ ಮಾಡ್ಬೇಡಿ, ಅವರ ಮಕ್ಕಳು ನನ್ನೊಟ್ಟಿಗಿದ್ರು. ಸೊ ನಾವು as a family we are all together, so nothing to worry about, ನಾವ್ ಇದನ್ನ ಫೇಸ್ ಮಾಡೋಣ, don't worry ಅಂತ ಹೇಳಿ ತುಂಬಾ ಮಾನಸಿಕವಾದ ಒಂದು ಬೆಂಬಲವನ್ನ ಒಂದು ಆ ಸಂದರ್ಭಕ್ಕೆ ಕೊಡ್ಬೇಕಾದಂತಹದ್ದನ್ನ ಹಸ್ಬೆಂಡ್ ಆಗಿ, ಮಕ್ಕಳಾಗಿ, ಅಕ್ಕ ತಂಗಿಯರಾಗಿ, ಅಣ್ಣ ತಮ್ಮಂದಿರಾಗಿ ನಾವೆಲ್ಲರೂ ಕೂಡ ಪೇರೆಂಟ್ಸು, ಇಡೀ ಕುಟುಂಬ ಒಟ್ಟಿಗೆ ನಿಂತ್ಕೊಂಡಾಗ ಮಾತ್ರ ನಮ್ಗೆ ಹೆಣ್ಮಕ್ಳಿಗೆ ನಿಮ್ಗೆ ಗೊತ್ತು ಎಷ್ಟೊಂದು ಕಟ್ಟುಪಾಡುಗಳಿದೆ, ಎಷ್ಟೊಂದು ಅಡೆತಡೆಗಳಿದೆ, ಅದನ್ನ ದಾಟಿ ಹೋಗೋದು ಅಷ್ಟು ಸುಲಭದ ಕೆಲಸ ಅಲ್ಲ.
ಹ್ಮ್ ಹ್ಮ್. ಹ್ಮ್.
ಸೊ ಅದನ್ನ ಮಾಡ್ಬೇಕಿದ್ರೆ ಸರಿಯಾದಂತಹ ಒಂದು ಬೆಂಬಲ ಇರಬೇಕು. ಸೊ ಆ ಬೆಂಬಲ, ಇಡೀ ಬೆಂಬಲ ಒಂದು ಕುಟುಂಬದ ಕಡೆಯಿಂದ ಅವರಿಗೆ ಸಿಕ್ಕಿತು. ಆ ಸಿಕ್ಕಿದ
ಆಮೇಲೆ ಇನ್ನೊಂದು ಮೇಡಮ್, ಅವರು ಪದವಿ ಕೂಡ ಪಡೆದಿರೋದು ಕಾನೂನು ಪದವಿ, ಅಂದ್ರೆ ಲಾಯರ್ ಅವರು. ಸೊ ಹಾಗೆ ಲಾಯರ್ ಆಗಿ ಬರಹಗಾರರಾಗಿ ಗುರುತಿಸಿಕೊಂಡಿದ್ದಾರೆ ಅವರು. ಮೇಡಮ್, ಅವ್ರದ್ದು ಜನಪದ ಈಗ ಸಾಹಿತ್ಯ ಜೊತೆಗೆ ಜನಪರ ಹೋರಾಟ, ಅವುಗಳನ್ನ ಹೇಗೆ ನೀವು ವಿಶ್ಲೇಷಣೆ ಮಾಡ್ತೀರಾ ಮೇಡಮ್? ಆಮೇಲೆ ಜನಪರ ಹೋರಾಟ ಹೇಗಿತ್ತು, ಲಾಯರ್ ಆಗಿ ಹೇಗೆ ಕೆಲಸ ಮಾಡಿದ್ರು ಅವರು ಅಂತ ಹೇಗೆ ವಿಶ್ಲೇಷಣೆ ಮಾಡ್ತೀರಾ?
ನಾನು ಯಾವಾಗ್ಲೂ ನನ್ಗೆ ಸಿಕ್ಕಾಪಟ್ಟೆ ಬೈತಾರೆ ಅವ್ರು, ಈಗ್ಲೂ ಬೈತಾರೆ, ನಿನ್ಗೆ ಬರವಣಿಗೆ ಇದೆ, ಬರೆಯೋದಿಲ್ಲ ನೀನು, ಯಾಕೆ ಬರೆಯಲ್ಲ ಅಂತ. ಬಟ್ ನನಗೆ ಅವ್ರ ಬಗ್ಗೆ ಖುಷಿ ಆಗೋದೇನಂದ್ರೆ, ಅವರು ಕೋರ್ಟ್ ರೂಮ್ ಅಲ್ಲಿ ಹೋದಾಗ ಕೂಡ ಅವರ ಕೋರ್ಟಿನ ಜೇಬಿನಲ್ಲಿ ಪೆನ್ನು ಪೇಪರ್ ಎಲ್ಲ ಇಟ್ಕೊಳ್ತಾ ಇದ್ರು. ಆ ಮಧ್ಯದಲ್ಲಿ ಒಂದಷ್ಟು ಟೈಮ್ ಸಿಕ್ಕ ತಕ್ಷಣ ಏನೋ ಗೀಚ್ ಇಟ್ಕೊಳ್ತಾ ಇದ್ರು. ಮತ್ತೆ ಅವ್ರ ತಲೆಗೆ ಏನೋ ಒಂದು ಸ್ಟ್ರಕ್ಚರ್ ಬಂತು ಅಂದ್ರೆ ಬಂದು ಕೂತ್ಕೊಂಡು ಅದನ್ನ ಏನೇನ್ ಬರ್ತಾ ಇದೆ ಅದನ್ನ ಬರೆದು ಒಂದ್ ಕಡೆ ಫೈಲ್ ತರ, ಕೋರ್ಟಿನ ಫೈಲ್ಗಳನ್ನ ಮಾಡೋ ಹಾಗೇನೆ ಲಿಟ್ರೇಚರ್ಗೆ ಒಂದು ಫೈಲ್ ತರ ಮಾಡಿ ಅದನ್ನ ಆ ಕಡೆಗೆ ಬಿಸಾಕ್ತಾ ಇದ್ರು. ಯಾವಾಗ ಟೈಮ್ ಸಿಕ್ತಾಗ ಅದನ್ನ ಎತ್ಕೊಂಡು ಮತ್ತೆ ಅದನ್ನ ಡೆವಲಪ್ ಮಾಡ್ತಾ ಇದ್ರು. ಸೊ ಅವರ ಹೋರಾಟಗಳು, ಅವರ ಜನಪರ ಕಾಳಜಿಗಳು, ಅವರ ನ್ಯಾಯದ ಒಂದು ಪರಿಕಲ್ಪನೆ, ಅದು ಅವರಿಗೆ ಅವರ ಕತೆಗಳಿಗೆ ವಸ್ತುಗಳನ್ನ ಒದಗಿಸಿದೆ ಅದನ್ನ ಆ ಕತೆಗಳಿಗೆ. ಮತ್ತು ನನ್ಗೆ ತುಂಬಾ ಇಷ್ಟ ಆಗೋದು ಭಾನು ಅವರ ಕತೆಗಳಲ್ಲಿ ಅಂದ್ರೆ, ಅವರ ಕಥಾನಾಯಕಿ ನಮ್ಗೆ ಪ್ರಾರಂಭದಲ್ಲಿ ತುಂಬಾ ಅವಲೆ ತರ ಅಂತ ಅನ್ಸಿದ್ರು ಎಲ್ಲೂ ಆಕೆ ತನ್ನ ಹೋರಾಟವನ್ನ ಬಿಟ್ಕೊಡೋದಿಲ್ಲ. ಅವರ ಪ್ರೊಟಗನಿಸ್ಟು ಯಾವತ್ತೂ ತನ್ನ ಹಕ್ಕಿಗಾಗಿ ಆಕೆ ಹೋರಾಟವನ್ನ ಮಾಡ್ತಾಳೆ, ಯಾರನ್ ಬೇಕಿದ್ರು ಎದುರಿಸ್ತಾಳೆ. ಏನು ಮಾಡಕ್ಕಾಗ್ಲಿಲ್ಲ, ಯಾರೂನು ನನ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಂದಾಗ ನನಗ್ ನಾನೇ ಮಾಡ್ಕೊಳ್ಬಲ್ಲೆ ಅನ್ನುವಂತಹ ಒಂದು ಆ ಒಳಗಿನಿಂದ ಆಕೆ ತನ್ನ ಒಂದು ಸಂವೇದನೆಯನ್ನ ಜಾಗೃತಗೊಳಿಸ್ಕೊಂಡು ಆಕೆ ತನ್ನ ಬದುಕನ್ನ ಬೇರೆ ರೀತಿನಲ್ಲಿ ತೊಡಗಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಭಾನು ಅವರ ಹೋರಾಟಗಳು, ಭಾನು ಅವರ ನ್ಯಾಯದ ಪರಿಕಲ್ಪನೆ ಮತ್ತು ಅವರ ಸಂವೇದನೆಗಳು, ಯಾವುದೇ ಒಂದು ಘಟನೆಗಳು ಅವರ ಎದುರಿಗೆ ಬಂದಾಗ ಆ ಘಟನೆಗಳು ಕಥಾರೂಪವಾಗಿ ಪರಿವರ್ತನೆಗೊಂಡು ಈ ಎಲ್ಲ ಅಂಶಗಳನ್ನ ಒಳಗೊಂಡು ಆಚೆ ಬರ್ಲಿಕ್ಕೆ.
ಮೇಡಮ್, ಇನ್ನೊಂದು ಹೇಳಿದ್ರೆ ಈಗ ಅವರ ಕನ್ನಡ ಸಾಹಿತ್ಯಕ್ಕೆ ಅವರ ಸಾಧನೆ ಹೇಗಿದೆ, ಆಮೇಲೆ ನಿಮ್ಗೆ ಏನಾದ್ರು ಮರೆಯಲಾಗದಂತಹ ಒಂದು ಸ್ವಾರಸ್ಯಕರ ಘಟನೆ ಏನಾದ್ರು ಇದೆಯಾ?
ನಮಗೆ ಆಕ್ಚುಲಿ ಭಾನು ಅಮ್ಮನ ಮನೆಗೇನೆ ಶಿಫ್ಟ್ ಆಗಿದ್ರು ಮಕ್ಕಳ ಜೊತೆಗೆ. ನಾವೆಲ್ಲ ಒಟ್ಟಿಗೆ ಬೆಳೆದಂತವ್ರೆ ಒಟ್ಟಿಗೆ.
ಓಕೆ.
ಸೊ ಸಮ್ಮರ್ ಹಾಲಿಡೇಸ್ ಬಂತು ಅಂತ ಹೇಳಿದ್ರೆ ನಾವೆಲ್ಲ ಒಟ್ಟಿಗೆ ನಮ್ಮ ಮಕ್ಕಳನ್ನು ಕರ್ಕೊಂಡು ಬಂದ್ಬಿಡ್ತಾ ಇದ್ವಿ ಅಮ್ಮನ ಮನೆಗೆ. ಆ ಭಾನು ಫಸ್ಟ್ ಫ್ಲೋರ್ ಅಲ್ಲಿ ಇರ್ತಾ ಇದ್ರು ಮಕ್ಕಳ ಜೊತೆಗೆ, ಅಮ್ಮ ಗ್ರೌಂಡ್ ಫ್ಲೋರ್ ಅಲ್ಲಿ ಇರ್ತಾ ಇದ್ರು. ಸೊ ಹಂಗಾಗಿ ಭಾನು ಮಕ್ಕಳು ಒಂದ್ ರೀತಿನಲ್ಲಿ ಈ ನಮ್ಮ ಎಲ್ಲಾ ಚಿಕ್ಕ ಮಕ್ಕಳನ್ನ ಅವರು ನೋಡ್ಕೊಳ್ಳೋದು, ಆ ಸಂದರ್ಭದಲ್ಲಿ ನಾವೆಲ್ಲ ಸೇರ್ಕೊಂಡು, ನಮ್ದು ಹಿತ್ತಲು ದೊಡ್ಡದಿದೆ ಅಮ್ಮನ ಮನೇಲಿ. ಸೊ ಹಿತ್ತಲಲ್ಲಿ ಒಂದಷ್ಟು ಕ್ಯಾಂಪ್ ಫೈರ್ ಮಾಡೋದು, ಒಂದಷ್ಟು ಏನೇನೋ ಆಕ್ಟಿವಿಟೀಸ್ ಅನ್ನ ಮಕ್ಕಳ ಕೈಯಲ್ಲಿ ಮಾಡಿಸೋದು, ಅದೆಲ್ಲ ಮಾಡುವಾಗ ಭಾನು ಅಷ್ಟೇ ಒಂದು ಎಂತೂಸಿಯಾಸಮ್ ಅಲ್ಲಿ ಅದ್ರಲ್ಲೆಲ್ಲ ಭಾಗವಹಿಸ್ತಾ ಇದ್ರು.
ಓಕೆ.
ಮತ್ತೆ ನನ್ಗೆ ಜ್ಞಾಪಕ ಬರೋದೇನಂದ್ರೆ, ನಾವೆಲ್ಲ ಚಿಕ್ಕವರೇ ಆದ್ರಿಂದ ಬಾನುನ ತುಂಬಾ ಯಾಮಾರಿಸ್ತಾ ಇದ್ವಿ ನಾವು.
ಹಾ ಹಾ.
ಅಂದ್ರೆ ಹೋಗ್ಬಿಟ್ಟು ಅವರಿಗೆ, ಅವರು ಅವಾಗ ಸೀರೆ ಉಡ್ತಾ ಇದ್ರು, ಡ್ರೆಸ್ಸಸ್ ಆಗಿನ್ನೂ ಅಷ್ಟು ಜಾಸ್ತಿ ಒಂದಿರ್ಲಿಲ್ಲ.
ಹ್ಮ್.
ಒಂದೆರಡು ಡ್ರೆಸ್ಸಸ್ ಹೊಲ್ಸಿದ್ರು ಅವರು. ಒಂದು ಡ್ರೆಸ್ ಹೊಲ್ಸಿ ಅವರು ಡ್ರೆಸ್ ಹಾಕೊಂಡು ನಮ್ಗೆ ತೋರ್ಸಿದ್ರೆ, ಹೇಗಿದೆ ಡ್ರೆಸ್ ಅಂತ. ನಾವು ನೋಡ್ಬಿಟ್ಟು ಓಕೆ ಓಕೆ, ಆದ್ರೆ ಅಂತ ಏನ್ ಚೆನ್ನಾಗ್ ಕಾಣಿಸ್ತಾ ಇಲ್ಲ ನಿಮ್ಗೆ ಅಂತಂದ್ರೆ ಅವರು, ಹೌದಾ ಚೆನ್ನಾಗಿಲ್ವಾ, ಓಕೆ ತಗೋ ನೀನ್ ಹಾಕು ಅಂತ ಕೊಡೋರು.
ಓಕೆ, ಅದಕ್ಕೂ ನೀವು ಡ್ರೆಸ್ಸಿಗೋಸ್ಕರ ಯಾಮಾರಿಸ್ತಾ ಇದ್ರ ಅವ್ರನ್ನ.
ನಾವ್ ಅವ್ರನ್ನ ಯಾಮಾರಿಸ್ತಾ ಇದ್ವಿ ಯಾವಾಗ್ಲೂ. ಮತ್ತೆ ಯಾವಾಗ್ಲಾದ್ರೂ ಹೋದ್ರೆ ಅವ್ರ ವಾರ್ಡ್ರೋಬ್ ತೆಗೆದ್ಬಿಟ್ಟು, ಏನ್ರಿ ಇಷ್ಟೊಂದ್ ಸೀರೆ ಇಟ್ಕೊಂಡಿದ್ದೀರಾ, ಎಲ್ಲ ಡಿಸ್ಕೌಂಟ್ ಸೇಲ್ ಹಾಕಿ ಅಂತ ಕುತ್ಕೊಳ್ತಾ ಇದ್ವಿ ಸುಮ್ನೆ ರೇಗ್ಸೋದು. ಅಂದ್ರೆ ನಮ್ಮ ಒಂದು ಬಾಂಡಿಂಗ್ ಇದೆಯಲ್ಲ, ಇದನ್ನೆಲ್ಲವನ್ನು ಮೀರ್ಕೊಂಡ ಹಾಗೆ ಒಂದು ರೀತಿಯ ಒಂದು ಒಂದು ಪ್ರೀತಿ. ಮತ್ತೆ ಅವ್ರ ಜೊತೆಗೆ ಜಗಳಾನು ಮಾಡ್ತಾ ಇದ್ವಿ ತುಂಬಾ.
ಹ್ಮ್ ಹ್ಮ್
ಬೆಳೆದ ಹಾಗೆ, ನಾವು ದೊಡ್ಡವರಾದ ಹಾಗೆ, ನಮ್ಮ ಮದುವೆ ಮಕ್ಕಳು ಎಲ್ಲ ಆದ ಹಾಗೆ ಕೂಡ ನಮ್ಮ ಡಿಫರೆನ್ಸ್ ಆಫ್ ಒಪಿನಿಯನ್ ಬಂದಾಗ ನಮ್ಗೆ ಹೇಳ್ಕೊಳ್ಳೋದಿಕ್ಕೆ ಅವಕಾಶಗಳಿರ್ತಿತ್ತು. ಅವ್ರಿಗೂ ಹೇಳ್ತಾ ಇದ್ವಿ. ಅವರು ನಾವು ಚಿಕ್ಕವರು ನಾನ್ ದೊಡ್ಡವಳು ಅಂತ ಯಾವತ್ತೂ ಅನ್ಕೊಂಡಿಲ್ಲ. ನಾವ್ ಹೇಳಿದ ಮಾತುಗಳನ್ನ ಕೇಳಿಸ್ಕೊಂಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಮಾಡ್ಬಹುದು ಅದನ್ನ ಮಾಡಿದ್ದಾರೆ. ಸೊ That is a ಹೆಂಗ್ ಹೇಳೋದು ಆ ಸಂಬಂಧನ ನನಗೆ ಹೇಳ್ಕೊಳಕ್ಕೆ ಆಗಲ್ಲ.
ಹ್ಮ್. ಹಾಗಲ್ಲ.
ಈಗ್ಲೂ ಕೆಲವೊಂದ್ಸರಿ ಕಥೆಗಳನ್ನ ಇದನ್ನ ಪೊಯಮ್ಗಳನ್ನ ಬರ್ದಾಗ ಲೇ ಎಲ್ಲೋ ಒಂದ್ ಕಡೆ ಸ್ಟಕ್ ಆಗ್ತಾ ಇದ್ದೀನಿ, ನಾನು ಅದನ್ನ ಹಾಕ್ತೀನಿ, ಒಂಚೂರು ಓದ್ ನೋಡ್ಬಿಟ್ಟು ನನ್ಗೆ ಏನ್ ಮಾಡ್ಬೇಕು ಅಂತ ಹೇಳು ಅಂತ ಹೇಳ್ತಾರೆ ನನ್ಗೆ.
ಹಾ ಹಾ. ಹಾ.
ಸೊ ನನ್ನ ಜೊತೆಗೆ ಆ ತರದ ಒಂದು ಸಂಬಂಧ ಇದೆ ಅವ್ರಿಗೆ. ಸೊ ಅವಾಗ ನಾನು ಓದ್ಬಿಟ್ಟು ಮತ್ತೆ ನಾವಿಬ್ರು ಕುತ್ಕೊಂಡು ಒಂದಷ್ಟು ವಿಮರ್ಶೆ ಮಾಡ್ತೀವಿ. ವಿಮರ್ಶೆ ಮಾಡಿ ಎಲ್ಲಿ ಏನಾಗ್ತಾ ಇದೆ, ಐಡಿಯಾಲಜಿಕಲಿ ಏನ್ ರಾಂಗ್ ಆಗ್ತಾ ಇದೆ, ಎಲ್ಲಿ ಸರಿ ಹೋಗ್ಬೇಕು ಅನ್ನುವಂಥದ್ದು ಒಂದಷ್ಟು ಆ ತರದ ಚರ್ಚೆಗಳನ್ನ ಇದನ್ನೆಲ್ಲವನ್ನ ಮಾಡ್ಕೊಳ್ತೀವಿ.
ಹ್ಮ್.
ಒಂದ್ ರೀತಿನಲ್ಲಿ ಬಾನು ಹಸ್ಬೆಂಡ್ ಕೂಡ is a big critic. ಅವ್ರದ್ದು ಫಸ್ಟ್ ಅವ್ರು ಬರ್ದಿರುವಂತದ್ದೆಲ್ಲ ಅವ್ರಿಗೆ ಓದಿ ಹೇಳ್ಬೇಕು, ಅವ್ರ ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ.
ಓಕೆ.
ಆ ತರದಲ್ಲಿ ನಮ್ಮ ಮನೆಯಲ್ಲಿ ಎಲ್ರು ಕೂಡ ಒಂದು
ನೀವೇನಾದ್ರೂ ಸಜೆಷನ್ ಮಾಡಿದ್ದಿದ್ಯಾ ಮೇಡಮ್, ಹೀಗೆ ಬರಿಬೇಕಿತ್ತು, ಹೀಗೆ ಬರೆದ್ರೆ ಚೆನ್ನಾಗಿರುತ್ತೆ, ಆ ತರ ಸಜೆಷನ್ ಮಾಡಿದ್ರೆ ಅವ್ರು ಏನಾದ್ರು ಹೇಳ್ಬೇಕಾದ್ರೆ?
ಮಾಡಿದೀವಿ. ಅಂದ್ರೆ ಅವ್ರು ಅದನ್ನೇ ರೀಸೆಂಟ್ ಆಗಿನೂ ಕೂಡ ಅವರು ಹೇಳ್ತಾ ಇದ್ರು, ಏನೋ ಬರಿತಾ ಇದ್ದೀನಿ ನೋಡು, ತಕ್ಷಣಕ್ಕೆ ಬರ್ಕೊಡಿ ಅಂತ ಹಿಂದೆ ಬಿದ್ದ್ಬಿಟ್ಟಿದ್ದಾರೆ, ಬರಿತಾ ಇದ್ದೀನಿ, ಇದು ಯಾಕೋ ಒಂದ್ ಕಡೆ ಎಲ್ಲೋ ಸರಿ ಹೋಗ್ತಾ ಇಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ, ನಿಂಗೆ ಏನ್ ಅನ್ಸುತ್ತೆ ನೋಡು, ನಾನು ಇಷ್ಟು ಬರ್ದಿದ್ದೀನಿ, ನೀನ್ ಇಮೇಲ್ ಎಲ್ಲ ನೋಡ್ತಾ ಕೂರ್ಬೇಡ, ವಾಟ್ಸಪ್ಪಿಗೆ ಹಾಕ್ತೀನಿ, ನೋಡ್ಬಿಟ್ಟು ಹೇಳು ನನಗೆ ಇಮಿಡಿಯೇಟ್ ಅಂತ.
ಹ್ಮ್. ಹೌದು. ಹಾ.
ಸೊ ಅದನ್ನ ನೋಡ್ಕೊಂಡು ನಾವಿಬ್ರು ಚರ್ಚೆ ಮಾಡ್ಕೊಂಡು ಇದನ್ನ ಹಿಂಗ್ ತಗೊಂಡೋಗಿ, ಇದನ್ನ ಹಂಗ್ ತಗೊಂಡೋಗಿ ಒಂದ್ ಸ್ವಲ್ಪ.
ಸಾಹಿತ್ಯದ ಬಗ್ಗೆನೇ ಜಾಸ್ತಿಯಾಗಿ ಡಿಸ್ಕಷನ್ ಮಾಡ್ತಾ ಇರ್ತೀರಾ?
ಹೌದು, ಬಾನು ಮಕ್ಕಳು ಕೂಡ ಅವರೆಲ್ಲ ಇಂಗ್ಲಿಷ್ ಮತ್ತು ಕನ್ನಡ ಲಿಟ್ರೇಚರ್ ಎರಡರಲ್ಲೂ ಗೋಲ್ಡ್ ಮೆಡಲಿಸ್ಟ್ಗಳು ಬಾನು ಮಕ್ಕಳು.
ಹಾ. ಓಕೆ. ಹಾ ಹಾ ಹಾ.
ಸೊ ಮೂರು ಹೆಣ್ಮಕ್ಳು ಮತ್ತು ಗಂಡು ಮಗ ಕೂಡ, ಅವರ ಮಗ ತಾಹಿರ್ ಕೂಡ. ಸಾಕಷ್ಟು ಮೊದಲಿಂದಲೂ ಮನೆಯಲ್ಲಿ ತುಂಬಾ ದೊಡ್ಡ ಲೈಬ್ರರಿ ಇದೆ ಬಾನು ಮನೆಯಲ್ಲಿ. ಸೊ ಆ ಲೈಬ್ರರಿ ಇರುವ ಕಾರಣಕ್ಕೆ ಮಕ್ಕಳಿಗೆ ಮೊದಲಿಂದ ಓದುವಂತ ಅಭ್ಯಾಸ ಇತ್ತು. ಸೊ ತುಂಬಾ ಓದ್ತಾ ಇದ್ರು. ತುಂಬಾ ಓದ್ತಾ ಇದ್ದ ಕಾರಣಕ್ಕೆ ಒಂದ್ ರೀತಿನಲ್ಲಿ ತುಂಬಾ ಇಂಟೆಲೆಕ್ಚುಯಲ್ ಚರ್ಚೆಗಳು, ನಾವೆಲ್ಲ ಹೋಗ್ಬಿಟ್ರೆ ಒಂದು ರೀತಿಯಲ್ಲಿ ಒಂದಷ್ಟು ಇಂಟೆಲೆಕ್ಚುಯಲ್ ಚರ್ಚೆಗಳು ನಮ್ಮ ಮನೆಯಲ್ಲಿ ನಡೀತಾ ಇತ್ತು. ಈಗ್ಲೂ ನಡೆಯುತ್ತೆ, ಸಮಯ ಕಡಿಮೆ ಆಗುತ್ತೆ, ಬಟ್ ನಡೆಯುತ್ತೆ.
ಮ್ಯಾಮ್, ಹೇಗಿತ್ತು ಸೆಲೆಬ್ರೇಷನ್ ಎಲ್ಲ ಈ ಪ್ರಶಸ್ತಿ ಬಂದಾಗ? ಹೇಗ್ ಅನ್ಸ್ತು ನಿಮ್ಗೆ? ಮನೇಲೆಲ್ಲ ಹೇಗ್ ಸೆಲೆಬ್ರೇಷನ್ ಮಾಡಿದ್ರಿ? ಒಟ್ಟಾರೆಯಾಗಿ ಹೇಗೆ ಸೆಲೆಬ್ರೇಷನ್ ಇತ್ತು?
ಸದ್ಯಕ್ಕೆ ಇನ್ನೂ ಯಾರು ಸಿಕ್ಕಿಲ್ಲ ಸೆಲೆಬ್ರೇಷನ್ ಮಾಡಕ್ಕೆ. ಯಾಕೆ ಅಂತ ಹೇಳಿದ್ರೆ ಬಾನು ಮತ್ತು ಬಾನು ಮಕ್ಕಳು, ಮೂರು ಹೆಣ್ಮಕ್ಳು ಮತ್ತೆ ಅಳಿಯಂದ್ರು ಅವರೆಲ್ಲ ಲಂಡನ್ ಅಲ್ಲಿ ಇದ್ದಾರೆ. ನನ್ನ ಅಣ್ಣನ ಮಕ್ಕಳು ಒಂದಷ್ಟು ಜನ ಲಂಡನ್ ಅಲ್ಲಿ ಇದ್ದಾರೆ. ನನ್ನ ಇನ್ನೊಬ್ಬ ತಂಗಿಯ ಮಕ್ಕಳು US ಅಲ್ಲಿ ಇದ್ದಾರೆ, UAE ನಲ್ಲಿ ಇದ್ದಾರೆ. ಓಕೆ, ಮತ್ತೆ ಇಲ್ಲಿನೂ ಬೆಂಗಳೂರು ಮತ್ತೆ ಹಾಸನ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಇದೀವಿ. ಒಂದ್ ಕಡೆ ಇಲ್ಲಿ ಬೆಂಗಳೂರಲ್ಲಿ ನಾವಿರೋದು 4 ಜನ ಸಿಸ್ಟರ್ಸ್ ಇದೀವಿ ನಾವು ಬೆಂಗಳೂರಲ್ಲಿ. ಮಧ್ಯರಾತ್ರಿ 3:30 ಆಗಿರೋ ಕಾರಣಕ್ಕೆ ಎಲ್ರೂನು ಕಾಯ್ತಾ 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 ಕೂತ್ಕೊಂಡು ಇಮಿಡಿಯೇಟ್ ಆಗಿ ಅನೌನ್ಸ್ ಆಗ್ತಿದ್ದ ಹಾಗೇನೆ ಜೋರಿಗೆ ಕಿರ್ಚಿದ್ದು ಒಂದೇ ಸಾರಿ. ಅದನ್ನ ಹೇಳ್ಕೊಳಕ್ಕೆ ಒಂದು ಇದಾಗಿಲ್ಲ. ಇವತ್ತಿನ ಇನ್ನು ನಾನು ಬ್ಯುಸಿ ಇದ್ದೀನಿ. ನನ್ನ ಇನ್ನೊಬ್ಬ ಸಿಸ್ಟರ್ ಹಸ್ಬೆಂಡ್ಗೆ ಹಾರ್ಟ್ ಆಪರೇಷನ್ ಆಗಿದೆ, is in Narayana.
ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಆ ಟೈಮಲ್ಲಿ? ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನೋಡ್ತಾ ಇದ್ದೀರಾ?
Facebook ಇದು ನೋಡ್ತಾ ಇದೀವಿ. ಸಾಕಷ್ಟು ಅಭಿನಂದನೆಗಳು ನಮ್ಗೆ ಸಲ್ತಾ ಇದೆ ಅವರ ಕಡೆಯಿಂದ. ಸೊ ಅದನ್ನು ಸ್ವೀಕರಿಸ್ತಾ ಇದೀವಿ, ಖುಷಿ ಪಡ್ತಾ ಇದೀವಿ, ಮಾತುಕತೆಗಳನ್ನ ಆಡ್ಕೊಳ್ತಾ ಇದೀವಿ. ಬಾನು ಬಂದ ಮೇಲೆ ಸದ್ಯಕ್ಕೆ ಸೆಲೆಬ್ರೇಷನ್ ಅನ್ನ ಮಾಡ್ತೇವೆ ನಾವು.
ಭಾನು ಯಾವ್ದಾದ್ರು ವಿಷಯಕ್ಕೆ ತುಂಬಾ ಭಾವುಕರಾದ ಸಂಗತಿ ಏನಿದೆಯಾ ಮೇಡಮ್? ಭಾನು ಅವರು ಯಾವ್ದಕ್ಕೆ ತುಂಬಾ ಭಾವುಕರಾಗಿ ಏನಾದ್ರು ಅಂತ ಘಟನೆ?
ಭಾನುಗೆ ಕೌಟುಂಬಿಕ ವಿಷಯಗಳು ಬಂದಾಗ ತುಂಬಾ ಭಾವುಕರಾಗ್ತಾರೆ. ಹೊರಗಡೆ ವಿಷಯಗಳನ್ನೆಲ್ಲ ತುಂಬಾ ಈಸಿಯಾಗಿ ಸಾಲ್ವ್ ಮಾಡ್ತಾರೆ. ಕುಟುಂಬದ ರಿಲೇಟೆಡ್ ಆಗಿ ಏನೇ ಬಂದ್ರು ತುಂಬಾ ಭಾವುಕರಾಗ್ಬಿಡ್ತಾರೆ. ಅವ್ರಿಗೆ ಅದನ್ನ ಸರಿಯಾದ ರೀತಿನಲ್ಲಿ ಅದನ್ನ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ಆ ಭಾವನೆಗಳಲ್ಲಿ ಕೊಚ್ಚ ಹೋಗ್ತಾರೆ ಅವರು. ಸೊ ಹಂಗಾಗಿ ನಾವು ಒಂದಷ್ಟು ಡಿಸಿಷನ್ಸ್ ಮಾಡ್ಕೊಂಡಿದೀವಿ. ತೀರಾ ಅಗತ್ಯ ಇಲ್ಲದರವರೆಗೂ ಅವ್ರಿಗೆ ನಾವು ಸೇರಿಸ್ಕೊಳ್ಳೋದಿಲ್ಲ ನಮ್ಮ ಚರ್ಚೆಗಳಲ್ಲಿ. ಅಂದ್ರೆ ಫ್ಯಾಮಿಲಿ ರಿಲೇಟೆಡ್ ಏನಾದ್ರು ಇಶ್ಯೂಸ್ ಇದ್ದಾಗ.
ಅವರ ಬರವಣಿಗೆ ಕೂಡ ಜಾಸ್ತಿಯಾಗಿ ಫ್ಯಾಮಿಲಿ ರಿಲೇಟೆಡ್ ಇದೆ.
ಹಾ, ಸೊ ಹಂಗಾಗಿ ಅದನ್ನ ಅಷ್ಟನ್ನ ಮಾಡ್ತೀವಿ.
ಭಾವನಾತ್ಮಕ.
ಅವರು basically she is emotional person, but at the same time ಆ ಎಮೋಷನ್ಸ್ ಜೊತೆಗೆ ಒಂದಷ್ಟು ವಿಷನ್ ಅದು ಇದು ಎಲ್ಲ ಇಟ್ಕೊಂಡು, ಅವರ ಅನುಭವಗಳನ್ನ ಇಟ್ಕೊಂಡು ಅವರು ಅದನ್ನ ಬರವಣಿಗೆಗಳಲ್ಲಿ ತೊಡಗುತ್ತಾರೆ.
ಅವ್ರದ್ದು ಕೃತಿ ಆಧಾರಿತ ಒಂದು ಸಿನಿಮಾ ಕೂಡ ಬಂದಿತ್ತು ಅಲ್ವಾ, ಹಸೀನಾ ಅಂತ ಒಂದು ಕೃತಿಯನ್ನ ಆಧರಿಸಿ. ಸೊ ಅದ್ರಲ್ಲಿ ನೋಡ್ಬೋದು ನೀವು ಹೇಗೆ ಬರವಣಿಗೆ ಎಲ್ಲ ಇತ್ತು ಅವ್ರದ್ದು ಅಂತ ಹೇಳ್ಕೊಂಡು.
ಅಂದ್ರೆ ಒಂದ್ ಸ್ವಲ್ಪ ಕಾಂಟ್ರಿಬ್ಯೂಷನ್ ಇತ್ತು ಆ ಸಂದರ್ಭದಲ್ಲಿ. ಅದರಲ್ಲಿ ಒಂದಷ್ಟು
ಸಿನಿಮಾ.
ಹಸೀನಾ ಸಿನಿಮಾ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಡೈಲಾಗ್ ರಿಲೇಟೆಡ್ ಒಂದಷ್ಟು ಉರ್ದು ಟಚ್ ಅನ್ನ
ಕಾಂಟ್ರವರ್ಷಿಯಲ್. ಹಾ ಹಾ ಹಾ
ಒಂದಷ್ಟು ಉರ್ದು ಟಚ್ ಅನ್ನ ತರುವಂತದ್ದು ಮತ್ತು ಕಲ್ಚರಲ್ ಕಾಂಟೆಕ್ಸ್ಟ್ ಗಳನ್ನ ಒಂದಷ್ಟು, ಅಂದ್ರೆ ಈಗ ನಮ್ಮಲ್ಲಿ
ಅಂದ್ರೆ ಮೂಲ ಕೃತಿಗಿಂತ ಚೇಂಜ್ ಮಾಡಿದಾರಂತನಾ?
ಮೂಲಕೃತಿಗಿಂತ ಚೇಂಜ್ ಆಗಿಲ್ಲ ಅದ್ರಲ್ಲಿ. ಆದ್ರೆ ಆ ಹೆಂಗೆ ಹೇಳ್ತೀವಿ, ಆ ಒಂದು ಕಥೆಯ ಎಸೆನ್ಸ್ ಅನ್ನ ನಾವು ಅಲ್ಲಿ ತೋರಿಸ್ಬೇಕಲ್ಲ, ಫಿಲ್ಮ್ ಅಲ್ಲಿ ತೋರಿಸ್ಬೇಕು. ಫಾರ್ ಎಕ್ಸಾಂಪಲ್ ಚಿಕ್ಕ ಚಿಕ್ಕ ವಿಷಯಗಳು, ಈಗ ಫಾರ್ ಎಕ್ಸಾಂಪಲ್ ಒಂದು ಶಾರ್ಟ್ ಅಲ್ಲಿ ತಾರಾ is a pregnant ಅಲ್ಲ, ಶೀಸ್ ಪ್ರೆಗ್ನೆಂಟ್, ಒಂದು 9 ತಿಂಗಳ ಪ್ರೆಗ್ನೆಂಟ್ ಇರ್ತಾಳೆ ಆಕೆ. ಹೀಗೆ ಆಗ್ತಾ ಇಲ್ಲ ನನ್ಗೆ ಅಂತ ಮಲಗಿದ್ದಾಕೆ ಧಡಕ್ನೆ ಎದ್ದು ಬಿಟ್ಟು ಹೋಗ್ಲಿಕ್ಕೆ ನೋಡ್ರೆ, ನಾನಂದೆ ತಾರ ಆಗಲ್ಲ ಮಲ್ಕೊಳ್ಳಿ ವಾಪಸ್ ಅಂತ.
<laughs>
ಯಾಕೆ ಅಂತ ಹೇಳಿದ್ರೆ 9 ತಿಂಗಳಲ್ಲಿ ನಿಮ್ಗೆ ಧಡಕ್ ಅಂತ ಹೇಳಕ್ ಆಗೋದಿಲ್ಲ. ಸೊ ನೀವು ಅದನ್ನು ಮಾಡಿ. ಆಮೇಲೆ ಮತ್ತೆ ಮುಸ್ಲಿಂ ಸಮುದಾಯದ ಒಳಗಡೆ ನಾವು ಊಟ ಮಾಡುವಾಗ ಕೆಲವೊಂದು ರಿಚುವಲ್ಸ್ ಅನ್ನ ಫಾಲೋ ಮಾಡ್ತೀವಿ, ನಾವು ಕೂತ್ಕೊಳ್ಳುವಾಗ ಒಂದಷ್ಟು ಮಾಡ್ತೀವಿ. ಸೊ ಅದನ್ನೆಲ್ಲ ಮಾಡುವಾಗ ಮತ್ತೆ ಒಂದು ಟಿಪಿಕಲ್ ತರದ ವೆಸಲ್ಸ್ ಗಳನ್ನ ಯೂಸ್ ಮಾಡ್ತೀವಿ. ಸೊ ಆ ತರದ ಎಲ್ಲ ಒಂದಷ್ಟು ಇದನ್ನ ಮತ್ತು ಕಾಸ್ಟ್ಯೂಮ್ಸ್ ಅನ್ನ ಗಿರೀಶ್ ಕಾಸರವಳ್ಳಿ ಅವರು ನನಗೆ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಕಾಸ್ಟ್ಯೂಮ್ಸ್ ಕೂಡ ಮಾಡಿದ್ದೆ, ಅದಕ್ಕೂ ಕೂಡ ನ್ಯಾಷನಲ್ ಅವಾರ್ಡ್ ಬಂತು ನನಗೆ.
ಓಕೆ ಮ್ಯಾಮ್, ಟೋಟಲ್ ಆಗಿ ಏನ್ ಹೇಳಿಕ್ ಬಯಸ್ತೀರಾ ನೀವು? ಎಷ್ಟು ಹೇಗೆ ಎಕ್ಸೈಟೆಡ್ ಆಗಿದೆ ನೀವು ಪ್ರಶಸ್ತಿ ಬಂದಾಗ? ಒಟ್ನಲ್ಲಿ ನಿಮ್ಮ ಟೋಟಲ್ ಆಗಿ ನಿಮ್ ಸಿಸ್ಟರ್ ಬಗ್ಗೆ ಏನ್ ಹೇಳ್ತೀರಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ.
ರೋಮಾಂಚನ ಇದೆ ತುಂಬಾ. ಮತ್ತು ನನಗನ್ಸುತ್ತೆ ತುಂಬಾ ಈ ಸಂದರ್ಭದಲ್ಲಿ ದ್ವೇಷದ ವಾತಾವರಣ ಇಷ್ಟೊಂದು ಹೆಚ್ಚಿರುವಂತ ಸಂದರ್ಭದಲ್ಲಿ ಭಾನು ಅವರ ಪುಸ್ತಕಕ್ಕೆ ಸಂದಿರುವಂತಹ ಗೌರವ ನಮ್ಮ ಇಡೀ ದೇಶಕ್ಕೆ ಮತ್ತು ನಮ್ಮ ಕರ್ನಾಟಕಕ್ಕೆ, ಕನ್ನಡ ಒಂದು ಸಾಹಿತ್ಯಕ್ಕೆ ಸಂದಂತಹದ್ದು. ಈ ಪುಸ್ತಕದ ಮೂಲಕ ಸಾಕಷ್ಟು ಜನ ಒಂದಾಗ್ತಾ ಇದ್ದಾರೆ. ಆ ಅವಾರ್ಡ್ ಮೂಲಕ ಒಂದು ಸಂಭ್ರಮ ಆಚರಣೆಯ ಸಂಭ್ರಮದ ವಾತಾವರಣ ಮೂಡ್ತಾ ಇದೆ. ಆ ಸಂಭ್ರಮದ ವಾತಾವರಣದಲ್ಲಿ ದ್ವೇಷ ಕಳೆದು ಹೋಗಿ ಆ ದ್ವೇಷದ ಜಾಗದಲ್ಲಿ ಪ್ರೀತಿ ಮೂಡ್ಬೇಕು. ಆ ಪ್ರೀತಿಯನ್ನ ನಾವೆಲ್ಲ ಹಂಚ್ಕೋಬೇಕು ಅಂತ ಅನ್ಸುತ್ತೆ.
ಮ್ಯಾಮ್, ಇಂಥ ಪ್ರಶಸ್ತಿ ಬಂದಾಗ ನಿಮ್ಗೆ ಸಾಕಷ್ಟು ಕಾಲ್ಸ್ ಗಳು ಬಂದಿರ್ಬೋದಲ್ವಾ ನಿಮ್ಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ? ಅವ್ರು ಸಿಗಲ್ಲ ಡೈರೆಕ್ಟ್ ಆಗಿ, ಸೊ ಸಿಸ್ಟರ್ ಕಾಲ್ ಮಾಡುವಂತ ಹೇಳಿ ಕಾಲ್ ಬರ್ತಾ ಇದೆ, ಎಲ್ಲರಿಗೂ ಆನ್ಸರ್ ಮಾಡಿ ನೀವೆಲ್ಲ ಇದ್ ಮಾಡಿ.
ಸಿಕ್ಕಾಪಟ್ಟೆ ಕಾಲ್ಸ್ ಇದೆ. ಬೆಳಗ್ಗಿಂದ ನಾನು ಅದೇ ಹೇಳ್ತಾ ಇದ್ದೆ. ನನ್ನ ಜೊತೆಗೆ ನನ್ನ ಕೊಲೀಗ್ ಒಬ್ರಿದ್ದಾರೆ, ನಾವು ವರ್ಕ್ಶಾಪ್ ಮಾಡ್ತಾ ಇದ್ದಿದ್ದು, ಅವ್ರು ನನ್ನನ್ನು ಬಿಟ್ಬಿಟ್ರು, ನೀವು ಹೋಗಿ ನೀವು ಇದನ್ನೆಲ್ಲ ಮಾಡ್ಕೊಂತಾ ಇರಿ, ನಾನು ಸೆಷನ್ ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ಹಾಗಾಗಿ ತುಂಬಾ ಜನರಿಗೆ ರೆಸ್ಪಾನ್ಸ್ ಮಾಡ್ತಾ ಇರುವಂತದ್ದು.
ಅವರ ಅಭಿನಂದನೆಗಳನ್ನ ತಗೊಳ್ತಾ ಇರುವಂತದ್ದು, ಮತ್ತೆ ಬಾನುಗೆ ವಾಟ್ಸಪ್ಗೆ ಅಪ್ಡೇಟ್ ಮಾಡ್ತಾ ಇರುವಂತದ್ದು, ಆ ಎಲ್ಲಾ ಕೆಲಸಗಳು. ಅಂದ್ರೆ ಅಲ್ಲಿ ಬಾನು ಡೈರೆಕ್ಟ್ ಆಗಿ ಸಿಗ್ತಾ ಇಲ್ಲ.
<laughs> ನೀವು ಮಾಡ್ತಾ ಇದ್ದೀರಾ?
ಹೌದು, ಬಾನು ಇವತ್ತು ಸುಮಾರು 15 ಪ್ರೆಸ್ ಕಾನ್ಫರೆನ್ಸ್ ಗಳನ್ನ ಅಟೆಂಡ್ ಮಾಡ್ತಾ ಇದ್ದಾರೆ ಅಂತ ಈಗಷ್ಟೇ ಗೊತ್ತಾಯ್ತು ನನಗೆ.
ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಸಿಕ್ಕಿದ್ರ ಮೇಡಮ್? ಮಾತಾಡಿದ್ರ ಬಾನು ಮೇಡಮ್ ಅವರು?
ಇಲ್ಲ, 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 ಇಲ್ಲ.
ಇಲ್ಲ, ಇನ್ನು ಸಿಗ್ಲಿಲ್ಲ. ಓಕೆ.
ಬಾನು ಮಕ್ಕಳ ಜೊತೆಗೆ ಕಾನ್ವರ್ಸೇಷನ್ಸ್ ಆಗ್ತಾ ಇದೆ ವಾಟ್ಸ್ಆಪ್ ಮೂಲಕ.
ಓಕೆ, ಯಾವಾಗ ಮಾತಾಡಿದ್ರು ನೀವು banu mushtaq ಅವ್ರ ಹತ್ರ?
ಸೊ ಬಾನು ಬಾಂಬೆಗೆ ಹೋದಾಗ ಅವರು 15ಕ್ಕೆ ಬಾಂಬೆಗೆ ಹೋಗ್ಬೇಕಿತ್ತು. ನಾನು ವೇಟ್ ಮಾಡ್ತಾ ಇದ್ದೆ, ಹೊರಟ್ಬಿಟ್ರ ನೀವು ಹಾಸನದಿಂದ ಅಂತ ಕಾಲ್ ಮಾಡಿದ್ರೆ ನಾನು ಆಲ್ರೆಡಿ ಬಾಂಬೆನಲ್ಲಿ ಇದ್ದೀನಿ ಅಂದ್ರು. What is this?
<laughs>
ಯಾಕಂದ್ರೆ ಬಾಂಬೆನಲ್ಲಿ ಇದ್ದ ಮಗಳು ಅಂದ್ರೆ ಅದಕ್ ಮೊದ್ಲು ಬಂದಿದ್ರು ಅವರು, ಆಕ್ಚುಲಿ ಬೆಂಗಳೂರಿಗೆ ಬಂದ್ರು.
ಓಕೆ, ಸಿಗ್ಲೇ ಇಲ್ಲ ಮತ್ತೆ ನಿಮ್ಗೆ. ಹಾ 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 ಹ್ಮ್
ಅವರಿಗೆ ಒಂದಷ್ಟು ಪರಿಚಯ ಆಗಿತ್ತು. ನಾನು ಮತ್ತೆ ನನ್ನ ಇನ್ನೊಬ್ಬ ಸಿಸ್ಟರ್ ಇಬ್ರು ಅವ್ರ ಜೊತೆಗಿದ್ದು ಒಂದಷ್ಟು ಹೋಗಿ ಮಾಲ್ಗೆಲ್ಲ ಸುತ್ಕೊಂಡು ಅವ್ರಿಗೆ ಏನೇನ್ ಬೇಕೋ ಅದೆಲ್ಲ ಕೊಡಿಸ್ಕೊಂಡು, ಆಮೇಲೆ ಹಂಗೆ ಹೋಗಿ ಒಟ್ಟಿಗೆ ಊಟ ಮಾಡ್ಕೊಂಡು, ಆಮೇಲೆ ರಾಜಾಜಿನಗರ್ ಲೂಲುಮಾನಲ್ಲಿ ಬುಕ್ ಸೈನಿಂಗ್ ಸೆರೆಮನಿ ಇತ್ತು, ಅದನ್ನು ಹೋಗಿ ಅಟೆಂಡ್ ಮಾಡ್ಕೊಂಡು ಅವತ್ತು ಖುಷಿಯಾಗಿ ನಾವೆಲ್ಲ ಬಂದಿದ್ದು ಮಾತಾಡ್ಕೊಂಡ್ ಬಂದ್ವಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಸಿಸ್ಟರ್ಸ್ ಡೇ ಔಟ್ ಮಾಡ್ಬೇಕು ಅಂತ ಸುಮಾರು ದಿನದಿಂದ ಹೇಳ್ತಾ ಇದೀವಿ, ಆದ್ರೆ ಮಾಡಕ್ ಆಗ್ಲಿಲ್ಲ.
ಓಕೆ.
ಇವತ್ತು ನಾವ್ ಮೂರೇ ಜನ ಮಾಡಿದ್ವಿ, it's okay, ನಾವು ಬಂದ್ಮೇಲೆ ಬಾಕಿದ್ ಮಾಡೋಣ ಅಂತ ಹೇಳಿ ಅದನ್ನ ಅನ್ಕೊಂಡ್ ಬಂದ್ವಿ.
ಹಾ, ಯಾವಾಗ ಬರ್ತಾರೆ ಮೇಡಮ್ ಯಾವಾಗ ಇಂಡಿಯಾಕ್ಕೆ ಬರ್ಲಿಕ್ಕೆ ನಮ್ಮ ಜೊತೆ?
ಸೊ ಎಸ್, ಇವತ್ತಿನ ಒಂದು ಸುದ್ದಿ ಪ್ರಕಾರ 26ಕ್ಕೆ ಮಧ್ಯಾಹ್ನ 2 ಗಂಟೆಗೆ ರೀಚ್ ಆಗ್ತಾರೆ ಅಂತ ಇದೆ ಬ್ಯಾಂಗ್ಳೂರ್ ಏರ್ಪೋರ್ಟ್.
ಓಕೆ. ಹಾ ಹಾ. ಈಗಾಗಲೇ ರಾಷ್ಟ್ರೀಯ ಪ್ರಶಸ್ತಿ ಪಡೆದಿರುವ banu mushtaq ಅವರ ಸಹೋದರಿ ಇಸ್ರತ್ ನಿಸಾರ್ ಅವರು ತಮ್ಮ ಅನುಭವವನ್ನು ಹಂಚ್ಕೊಂಡಿದ್ರಿ ಮೇಡಮ್ ನೀವು ನಮ್ ಜೊತೆ. ಹಾಗೂ ನಿಮ್ಮ banu mushtaq ಅವರಿಗೆ ಪ್ರಶಸ್ತಿ ಬಂದ ಆ ಸಂತೋಷವನ್ನ ನಿಮ್ ಮುಖದಲ್ಲೇ ನಾವು ನೋಡ್ತಾ ಇದ್ದೀವಿ, ಅಷ್ಟು ಖುಷಿಯಾಗಿ ಸಂತೋಷವಾಗಿದ್ದೀರಾ. ಸೊ ಇನ್ನೊಂದ್ಸಲ ಮೇಡಮ್ ನಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀವಿ. ನಿಮ್ ಫ್ಯಾಮಿಲಿಗೆ ಕೂಡ the federal ಕರ್ನಾಟಕದ ಟೋಟಲ್ ಟೀಮ್ ಪರವಾಗಿ ನಿಮ್ಗೆ ಶುಭಾಶಯ ಕೋರ್ತಾ ಇದ್ದೇನೆ. Thank you madam, ನಮ್ಮ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿದ್ದಕ್ಕೆ. Thank you so much.
ಧನ್ಯವಾದ, ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.